ಸ್ನೇಹಿತರೆ ನಮಸ್ಕಾರ, ನಾನು ಪರಶುರಾಮ್ ಪೇಟ್ಕರ್, ಬಾಗಲಕೋಟೆ. ಸದ್ಯ ನಾನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಧೋಳ ನಗರದಲ್ಲಿದ್ದೀನಿ. ನಮ್ಮ ನಾಡಿನ ಹಿರಿಯ ಸಂಶೋಧಕರು ಮತ್ತು ಮೋಡಿಲಿಪಿ ತಜ್ಞರಾದಂಥ ಮೋಡಿಲಿಪಿ ತಜ್ಞರಾದಂಥ ಸಂಗಮೇಶ್ ಕಲ್ಯಾಣ್ ಸರ್ ಮನೆಯಲ್ಲಿದ್ದೀನಿ. ಸೊ ಅವರ ಒಂದು ಸಂದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಸೊ ಕೆಲವೊಂದು ದಾಖಲಾತಿಗಳನ್ನು, ಅಂದರೆ ಸಂಶೋಧನೆಗೆ ಬಳಸಿದಂಥ, ಅಂದರೆ ರನ್ನ ರನ್ನನ ಬಗ್ಗೆ ಮಾಡ್ತಕ್ಕಂಥ ಸಂಶೋಧನೆ ಬಗ್ಗೆ ಅವರು ಮಾಹಿತಿಗಳನ್ನು ಒದಗಿಸ್ತಾ ಇದ್ದಾರೆ. ಸೊ ಸಮಗ್ರ ಮಾಹಿತಿಯನ್ನು ಅವರು ನೀಡ್ತಾ ಇದ್ದಾರೆ. ಸೊ ಒಂದು ತಾಳೆಗೆರೆಯನ್ನು ನನಗೆ ಕೊಟ್ಟಿದ್ದಾರೆ, ಅದನ್ನು ತೋರಿಸಿ ತಮಗೆ. ಸೊ ನೀವು ನೋಡ್ತಾ ಇದ್ದೀರಿ, ಇದೊಂದು ತಾಳೆಗೆರೆ. ಕವಿಚಕ್ರವರ್ತಿ ರನ್ನ ಇದೊಂದು ಈ ನಾಡಿನ ಹೆಮ್ಮೆ ಕೆಲಸ, ಗಂಡು ಭಾಷೆ ಕನ್ನಡ ನೆಲ. ಸೊ ಈಗ ನೋಡ್ತಾ ಇದ್ದಾರೆ ತಾಳೆಗೆರೆಯಲ್ಲಿ ಬರೆದಂಥ ಅಕ್ಷರಗಳು. ಇದೊಂದು ಈ ನಾಡಿನ ಹೆಮ್ಮೆ ಕೆಲಸ. ರನ್ನ ಕಾವ್ಯವನ್ನು ತಾಳೆಗರಿಯಲ್ಲಿ ಬರೆಯುವ ಬರೆದು ಮತ್ತೆ ಚಿರಸ್ಥಾಯಿ ಆಗುವಲ್ಲಿ ರಾಷ್ಟ್ರೀಯ ಸಂಶೋಧನಾ ವೇದಿಕೆಯ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಈ ನೆಲದ ಗಂಡು ಭಾಷೆ ಕನ್ನಡವನ್ನು ಈ ಮೂಲಕ ಸಾಕ್ಷಿಗೊಳಿಸಲು ಬರೆದು ಚಾಲುಕ್ಯ ಕಲ್ಯಾಣರ ಚಾಲುಕ್ಯದಲ್ಲಿ ಮೆರೆದವನು ರನ್ನ.
ನಾನು ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ, ಪ್ರಸ್ತುತ ಮೋಡಿ ಲಿಪಿಯ ಗೌರವ ಉಪನ್ಯಾಸಕನಾಗಿ ಧಾರವಾಡದಲ್ಲಿ ಎರಡು ದಿನ ನಾನು ಸೇವೆಯನ್ನು ವಿಶ್ವವಿದ್ಯಾಲಯದಲ್ಲಿ ಸಲ್ಲಿಸ್ತಾ ಇದ್ದೇನೆ. ನನ್ನ ಮೂಲ ಉದ್ದೇಶ ಮುಧೋಳದ ನೆಲದಲ್ಲಿ ಬದುಕಿ ಬಾಳಿ ಸೇವೆಯನ್ನು ಸಲ್ಲಿಸಿ ಈ ನಾಡಿಗೆ ನನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಸಾಧನೆಗಾಗಿ ಪ್ರಯತ್ನ ಪಡ್ತಾ ಇದ್ದೆ. ಮೈಸೂರು ಮತ್ತು ಕೆಲವೆಡೆ ವಿಶ್ವವಿದ್ಯಾಲಯದಿಂದ ಸೆಮಿನಾರ್ಗಳಲ್ಲಿ ಭಾಗವಹಿಸುವ ಸಂದರ್ಭದಲ್ಲಿ ಮುಧೋಳದ ನಾಡಿನವನು, ಕವಿಚಕ್ರವರ್ತಿಯ ನೆಲದವನು ಅಂತ ಹೇಳಿಕೊಂಡಾಗ ಕೆಲವು ತಕರಾರುಗಳು, ಎಚ್ಚರಿಸುವ ತಕರಾರುಗಳು ಕೂಡಿ ಬಂದವು. ಮುಧೋಳದಲ್ಲಿ ರನ್ನನ ಕೃತಿ ಏನಾದರೂ, ಮೂಲ ಕೃತಿ ಏನಾದರೂ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ನಿರುತ್ತರ. ಅವನು ಕಾಲವಾದನು, ಸಮಾಧಿ ಏನಾದರೂ ಇದೆಯಾ ಎಂದಾಗ ಅದಕ್ಕೂ ನಿರುತ್ತರ. ಅವನ ಸತಿಯರು, ಮಕ್ಕಳು, ಅವರು ಕಾಲವಾದ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಅಲ್ಲಿ ಏನಾದರೂ ಗದ್ದಿಗೆಗಳು ಅಥವಾ ಸಮಾಧಿಗಳಿದೆಯಾ? ಅದು ಅದಕ್ಕೂ ನಿರುತ್ತರ. ರನ್ನ ನನಗ ಬತ್ತೆಗಾವಿ ಅನ್ನುವಂಥ ದಾನ ಮಾಡಿದ್ದಿದೆ, ಅದು ಏನಾದರೂ ಇದೆಯಾ ಅಂತ ಕೇಳಿದಾಗ, ಬತ್ತೆಗಾವಿ ಬಗ್ಗೆ ಹೇಳಿಕೊಳ್ಳುವಂಥ ಒಂದು ಶಾಸನ ಇದೆ, ಅದು ಇದನ್ನೇ ಹೇಳುತ್ತದೆ ಅನ್ನುವಂಥದ್ದು ಸ್ವಲ್ಪ ಕೊರತೆ ಎನಿಸುತ್ತದೆ. ಆ ಕಾರಣದಿಂದ ಈ ನಾಡಿನ ಸಂಶೋಧಕರು, ಈ ಭಾಗದ ಸಂಶೋ ಸಂಶೋಧಕರು ಕೇವಲ ಬಾಯಿ ಮಾತಿನಲ್ಲಿ ಹೇಳಿದರೆ ಸಾಲದು. ಆ ಕಾರಣದಿಂದ ಈ ನೆಲದಲ್ಲಿ ಬದುಕಿರುವಾಗ, ಈ ನೆಲದಲ್ಲಿ ನಾನು ಜೀವಿಸುವಾಗ ಇದಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು ಅನ್ನುವ ನಿಟ್ಟಿನಲ್ಲಿ ನಾನು ನನ್ನ ಶಿಷ್ಯೋತ್ತಮರಲ್ಲಿ ಪ್ರಶ್ನಿಸಿದಾಗ, ಕೇಳಿಕೊಂಡಾಗ, ಅವರ ನನ್ನ ಜೈ ವಿಜಯ ಶಾಲೆಯ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ನಿಮ್ಮ ಹಿಂದೆ ನಾವಿದ್ದೇವೆ ಅಂತ ಹೇಳಿದಾಗ ನಾನು ನೇರವಾಗಿ ತಾಮ್ರಪಟದಲ್ಲಿ ರನ್ನನ ಗದಾಯುದ್ಧವನ್ನು ಬರೀಲಿಕ್ಕೆ ಪ್ರಯತ್ನ ಪಟ್ಟೆ. ಬಹುತರವಾಗಿ ಬಹಳ ಅದ್ಭುತವಾಗಿ ಮೂಡಿಬಂದಂಥ ಏಕೈಕ ಕೃತಿ ತೀನಂ ಶ್ರೀಯವರ ಗದಾಯುದ್ಧ. ಆ ಕಾರಣದಿಂದ ಅದನ್ನು ಓದಿದೆನು, ತಿಳಿದುಕೊಂಡೆನು, ಬರಹಕ್ಕೆ ಇಳಿದು ಬಿಟ್ಟೆನು. ಈ ಕೆಲಸ ಮುಗಿಯಿತು. ಮುಂದೆ ಸಂಶೋಧಕನಿಗೆ ಮುಂದಿನ ಕೆಲಸ ಏನು ಅಂತ ಪ್ರಶ್ನೆಯಾದಾಗ ಮತ್ತೆ ನಾನು ವಿಜಯದಶಮಿಯ ದಿನ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ತಾಳೆಗರಿಗಳು, ನನ್ನಲ್ಲಿರುವಂಥ ತಾಳೆಗರಿಗಳಲ್ಲಿರುವ ಬರೆಯಲಾರದ ಎಲೆಗಳನ್ನು ತೆಗೆದುಕೊಂಡು ಅದರ ಮೇಲೆ ರನ್ನನ ಕಾವ್ಯವನ್ನು ಬರೆಯುವ ಮೊಟ್ಟ ಮೊದಲ ಪ್ರಯೋಗ ಪ್ರಾರಂಭ ಆಯಿತು. ಅದರಲ್ಲಿ ಕೂಡ ಜಯಶಾಲಿಯಾದೆ. ನಮ್ಮ ಜಿಲ್ಲಾಧಿಕಾರಿಗಳಾಗಿರುವಂಥ ಶ್ರೀಮತಿ ಜಾನಕಿ ಕೆ ಎಂ ಅವರಿಗೆ ಅಭಿನಂದನೆ ಹೇಳುವ ಸಂದರ್ಭದಲ್ಲಿ ಈ ತಾಳೆಗರಿಯನ್ನು ತೋರಿಸಿದಾಗ ಅವರು ತುಂಬ ಹೃದಯದಿಂದ ಆ ತಾಯಿ ನನಗೆ ಆಶೀರ್ವಾದ ಮಾಡಿದರು. ನೀವು ಯಾವುದೋ ಹಿಂದಿನ ಜನ್ಮದ ನಿಮ್ಮಲ್ಲಿ ಋಣಾನುಬಂಧವಿದೆ, ಇದನ್ನು ಮಾಡಿರಿ, ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತ ಹೇಳಿಕೊಂಡರು. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆರಡರಂದೇ ಬಿಡುಗಡೆ ಮಾಡುವ ಒಂದು ಆಶೆಯನ್ನು ಹೊತ್ತಿದ್ದೇನೆ. ಕಾರಣ, ನನಗೆ ಅವತ್ತು ಅರವತ್ತೈದು ವರ್ಷ ಪ್ರಾರಂಭ, ಆ ನೆನಪು ಕೂಡ ಇರಬೇಕು. ಆ ಕಾ ಹಾಗಾಗಿ ಅದನ್ನು ಉಳಿಸುವ ನಿಟ್ಟಿನಲ್ಲಿ ಕೆಲಸಕ್ಕಾಗಿ ನನ್ನ ಮುಧೋಳ ಪರಿಸರದ ಚಿಂತನ ಸಿರಿಯ ಗೆಳೆಯರ ಬಳಗ ಮತ್ತು ಹಿರಿಯ ತಲೆಮಾರಿನವರು ಎಲ್ಲರೂ ನನಗೆ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಬಹುತೇಕ ಈ ತಾಮ್ರಪಟಕ್ಕೆ ನಾಲ್ಕು ಲಕ್ಷ ರೂಪಾಯಿಗಳು ಕೂಡ ಖರ್ಚಾಗ್ತವೆ. ಹಾಂ, ಅದನ್ನು ಕೂಡ ಅವತ್ತು ಸರ್ಕಾರಕ್ಕೆ ಒಪ್ಪಿಸುವ ಕೆಲಸ ಮಾಡ್ತೇವೆ.